ರಾಮು ಬಾಪ್ಪ ಹೋಗೋಣ, ನೀನು ಓದ್ಕೊಬೇಕೇನಾ?
ಇಲ್ಲ ನಡಿಯಮ್ಮ, ನಾನು ಅಣ್ಣನ ಜೊತೆ ಬರ್ತೀನಿ, ನೀನು ನಡಿ.
ಹ್ಞೂ ಸರಪ್ಪ, ಮಾವನು ಇಲ್ಲ ಅವನೇ, ಇಬ್ರು ಜೊತೆಗೆ ಬರ್ರಿ.
ಹ್ಞೂ ಸರಮ್ಮ. ಅಣ್ಣ ಅಣ್ಣ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಆದಿದು ಪಾತ್ರ ತುಂಬ ಓವರ್ ಆಯಿತು ಅಂತ ಒಬ್ಬ ಸಿಸ್ಟರ್ ಕಮೆಂಟ್ ಮಾಡಿದ್ರು. ಸಿಸ್ಟರ್ ಅದನ್ನೇ ಕಂಟಿನ್ಯೂ ಮಾಡಲ್ಲ, ಸುಮ್ಮನೆ ತೊಗೊಂಡಿದ್ದೀನಿ ಅಷ್ಟೇ. ಸುಮ್ಮನೆ ಮಕ್ಕಳಲ್ವಾ, ಅದೇ ಥರನೇ ಈಗಿನ ಜನ್ರೇಷನ್ ಇರೋದು. ಮತ್ತು ಎಲ್ಲರೂ ಯಾಕೆ ಲೇಟಾಗಿ ವೀಡಿಯೋ ಹಾಕ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ. ಅದಕ್ಕೆ ಉತ್ತರ ಕೊಡೋಣ ಅಂತ ಬಂದೆ. ಏನು ಮಾಡೋದು, ನಮ್ಮ ಅಣ್ಣ ಹಾಸ್ಪಿಟಲಲ್ಲಿದ್ದಾರೆ. ಅಲ್ಲಿ ಹೋಗೋದು ಅಲ್ಲಿ ಬರೋದು, ಮತ್ತು ಪೊಲೀಸ್ ಸ್ಟೇಷನಲ್ಲಿ ಏನಾಯಿತು ಅಂತ ಅವ್ರಿಗೆ ಫೋನ್ ಮಾಡೋದು, ಇವ್ರಿಗೆ ಫೋನ್ ಮಾಡೋದು, ಇದೇ ಕತೆ ಆಗೋಯ್ತು. ನಮಗೆ ಪೊಲೀಸರು ನ್ಯಾಯ ಕೊಡಿಸ್ಲಿಲ್ಲ, ತುಂಬಾ ಮೋಸ ಮಾಡಿಬಿಟ್ರು. ಶುಕ್ರವಾರ ನೈಟ್ ಆಗಿತ್ತು ಇನ್ಸಿಡೆಂಟು, ಇವತ್ತಿಗೂ ಒಬ್ಬರನ್ನೂ ಸಹ ಅರೆಸ್ಟ್ ಮಾಡಿಲ್ಲ. ನಾನು ಅತ್ತಿಗೆದು ಮಾಂಗಲ್ಯ ಚೈನ ಕಿತ್ಕೊಂಡಿದ್ದಾರೆ ಜಗಳ ಮಾಡುವಾಗ, ನಮ್ಮ ಅಣ್ಣಂದು ಮೊಬೈಲ್ ಕಿತ್ಕೊಂಡಿದ್ದಾರೆ, ಯಾವುದೂ ಇಸ್ಕೊಟ್ಟಿಲ್ಲ. ಸ್ಟೇಷನ್ ಹತ್ರ ಹೋಗಿ ಕೇಳಿದ್ರೆ ಇಲ್ಲ ನಮ್ಗೆ ಇವಾಗ ಫ್ರೀ ಇಲ್ಲ, ನಮ್ಗೆ ಬೇರೆ ಕೆಲಸ ಇದೆ, ನಾಳೆ ಹೋಗ್ತೀವಿ ನಾಳೆ ಹೋಗ್ತೀವಿ ಅಂತ ಇದೇ ಥರನೇ ಮುಂದೂಡ್ತಾ ಇದ್ದಾರೆ. ಹೋಗಿ ಅಲ್ಲಿ ಯಾರನ್ನೂ ವಿಚಾರಣೆ ಮಾಡಿಲ್ಲ, FIR ಆದರೂ ಸಹ ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ತುಂಬಾ ಮೋಸ ಇದೆ ಇವತ್ತಿನ ಕಾಲದಲ್ಲಿ, ತುಂಬ ಮೋಸ ಇದೆ. ಅದರಲ್ಲೂ ಪೊಲೀಸರಂತೂ ತುಂಬ ನಾಟಕ ಆಡ್ತಾರೆ, ತುಂಬ ಮೋಸ. ಸಿಸ್ಟರ್ ಬೇಜಾರು ಮಾಡ್ಕೊಂಬೇಡಿ, ಆದಿದ್ದು ಓವರ್ ಆಯಿತು ಅಂತ ಸುಮ್ಮನೆ ಮಕ್ಕಳಲ್ವ, ಅದಕ್ಕೆ ಸ್ವಲ್ಪ ತೋರಿಸಿದ್ದೀನಿ ಅಷ್ಟೇ, ಅದನ್ನೇ ಕಂಟಿನ್ಯೂ ಮಾಡಲ್ಲ. ಪೊಲೀಸರೆಲ್ಲ ಈ ಥರ ಮೋಸ ಮಾಡಿದ್ರೆ ನಮ್ಮಂಥವ್ರು ನ್ಯಾಯ ಕೇಳಕ್ಕೆ ಎಲ್ಲಿಗೆ ಹೋಗ್ಬೇಕು? ಹಾಂ, ಎಲ್ಲಿಗೆ ಹೋಗ್ಬೇಕು ಹೇಳಿ? ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ.
ರಾಮು ಬಾಪ ಹೋಗೋಣ ಮನೆಗ.
ಅಪ್ಪ ನಡಿಯಪ್ಪ, ಬಂದೆ ನಾನು, ಅಣ್ಣನ ಜೊತೆ ಬರ್ತೀನಿ.
ಹ್ಞೂ ಸರಪ್ಪ.
ಅಣ್ಣ ಹೋಗೋಣ ನಮ್ಮ ಮನೆಕ?
ಹ್ಞೂ ಹೋಗೋಣ ನಡಪ್ಪ, ಅವರೆಲ್ಲ ಹೋದ್ರಲ್ಲ, ನಡಿ ಹೋಗೋಣ.
ಅಣ್ಣ ಇವಾಗ ಏನ್ ಬೆಳೆ ಹಾಕೋದಂತ?
ಏನೋ ಹಾಕ್ಕಂತೀರಿ, ನೀನು ಆರಾಮಾಗಿ ಓದ್ಕೊಂಡಿರಪ್ಪ. ಈತ ಬೆಳಗ್ಗೆನೋ ಬರ್ತೀಯ ತೋಟದ ಹತ್ರಕ್ಕ, ಇವಾಗ ಸಾಯಂಕಾಲ ಸ್ಕೂಲ್ ಬಿಡ್ತಾನೆ ಬರ್ತೀಯ. ನಾವೇನೋ ಮಾಡ್ಕೊಂತೀರಿ, ನೀನು ಓದೋ ಕಡೆ ಗಮನ ಕೊಡುವ.
ಇಲ್ಲ ಅಣ್ಣ, ನಾನು ಓದ್ತಾ ಇದ್ದೀನಿ, ನನ್ಗೇನು ತೊಂದರೆ ಇಲ್ಲ, ನಾನು ಆರಾಮಾಗಿ ಇದ್ದೀನಿ. ಏನ್ ಬೆಳೆ ಹಾಕೋದಂತ?
ಟಮಾಟ ಹಾಕೋಣ ಅಂತ, ಒಂದಷ್ಟು ಟಮಾಟ ಇನ್ನೊಂದಷ್ಟು ಎಲೆಕೋಸು ಹಾಕೋಣ ಅಂತ.
ನನಗೆ ತಿಳಿದ ಮಟ್ಕ ಟಮಾಟಕ್ಕೆ ಏನು ಅಂತ ಬೆಲೆ ಸಿಕ್ಕಲ್ಲಣ್ಣ. ಎಲೆಕೋಸು ಹಾಕೊಂಡು ನೋಡೋಣ. ಎಲೆಕೋಸು ಬಿಟ್ಟರೆ ಬಟಾಣಿ, ಬಟಾಣಿಗೆ ಯಾವಾಗಲೂ ರೇಟಣ್ಣ.
ಹಂಗಂತೀಯ? ಕೂಲರೆಲ್ಲ ಜಾಸ್ತಿ ಬೇಕಲ್ಲಪ್ಪ, ಅದನ್ನೆಲ್ಲ ಬಿಡ್ಸೋಕ್ಕಾಗಣ?
ದೂರಿಂದ ಕರ್ಕೊಂಬಂದ್ರೆ ಆಯ್ತು ಬಿಡೋಣ.
ಹಾಗೆ ಮಾಡೋಣ ಬಿಡು. ಹೆಂಗಪ್ಪ ಸ್ಕೂಲ್ ಪರವಾಗಿಲ್ಲ?
ಹ್ಞೂ ಅಣ್ಣ ಪರವಾಗಿಲ್ಲ. ಅದೇ ಚಿಕ್ಕತ್ತಿಯವ್ರ ಮನೆ ಹತ್ರಕ್ಕೆ ಹೋಗಿ ಬರ್ಬೇಕು. ಮನು ಏನೋ ಸರಿಯಾಗಿ ಓದ್ತಾ ಇಲ್ಲಂತೆ, ಅದಕ್ಕೆ ಸರ್ ಹೇಳಿದ್ರು ಮನೆಯಲ್ಲಿ ಓದ್ಸಕ್ಕೆ ಹೇಳಿ ಅಂತ ಹೇಳಿದ್ರು. ಚಿಕ್ಕತ್ತಿಯವ್ರ ಮನೆ ಹತ್ರಕ್ಕೆ ಹೋಗಿ ಬರ್ಬೇಕು.
ಹ್ಞೂ ಹೋಗಿ ಹೇಳ್ಬಿಟ್ಟು ಹೋಗು, ಸವಿತಾ ಮನೆಯನ್ನು ಹೇಳ್ಕೊಡ್ತಾಳೇನೋ.
ಹ್ಞೂ ಸರಿ, ನಾನು ನಡಿಯೋಣ, ಹೋಗೋಣ.
ಇಲ್ಲೇನೋ SLC ಮುಗಿದ್ಮೇಲೆ ಮುಂದೆ ಓದೋದು?
ಮುಂದೆ ಬೆಂಗಳೂರು, ಇನ್ನೇನು ಮಾಡೋದ?
ಹ್ಞೂ ಹಾಗೆ ಮಾಡಿ ನಡಿ, ಬೆಂಗಳೂರಾಗೆ ಓದಿ ಅಂತೆ.
ಹ್ಞೂ ನಡಿಯೋಣ.
ರಾಮು, ನಿನ್ನ ಹತ್ರ ಏನೋ ಕೇಳ್ಬೇಕನ್ಕನಲ್ಲ.
ಅಣ್ಣ ನನ್ನ ಹತ್ರ ಏನೋ ಕೇಳ್ಬೇಕನ್ಸಿದ್ರೆ ತಕ್ಷಣ ಕೇಳ್ಬೇಕು. ನೀನ್ ಹಿಂಗೆಲ್ಲ ಮನ್ಸ ಇಟ್ಕೊಂಡ್ರೆ ನಂಗೆ ಬೇಜಾರಾಗ್ತದ ನೋಡು.
ಹಂಗಲ್ಲಪ್ಪ, ಹ್ಞೂ ಇದು ಅದೇ ನಮ್ಮ ಸರಸ್ವತಮ್ಮನ
ಹಾ ಅತ್ತೆ
ಕಾರುಣ್ಯನ ನಿಂಗೆ ಮಾಡ್ಕೊಬೇಕು ಅಂತ ನಾವೆಲ್ಲ ಅನ್ಕೊಂಡಿದ್ದೀರಪ್ಪ. ಅದಕ್ಕೆ ನೀನು ಏನಂತೀಯೋ ಅಂತ. ಇಲ್ಲ ಇಲ್ಲ, ಮಾತು ಕೇಳಿದ್ನಷ್ಟೇ, ನೀನು ಬೇಜಾರು ಮಾಡ್ಕೊಬೇಡ. ರಾಮ,
ಅಣ್ಣ, ಈ ವಿಷಯದಲ್ಲಿ ಮಾತ್ರ ನನ್ನ ಹತ್ರ ನೀನೇನು ಮಾತಾಡ್ಬೇಡ. ನನ್ನ ಪಾಡಿಗೆ ನನ್ನ ಬಿಟ್ಬೇಡ. ನಾನು ಇನ್ನು ಇವಾಗ SSLC ಓದ್ತಾ ಇದ್ದೀನಿ, ನೀನು ಆವಾಗೆ ಮದುವೆ ವಿಷಯ ಅಂತಂದ್ರೆ ನನಗೆ ಬೇಜಾರಾಗಲ್ಲ.
ಆಯ್ತಪ್ಪ, ಆಯ್ತಾಯ್ತು, ನೀನು ಬೇಜಾರು ಮಾಡ್ಕೊಂಬೇಡ ಆಯಿತಾ? ಹಾಂ, ಹ್ಞೂ ಆಯಿತು, ನಂದೇ ತಪ್ಪಾಯಿತು.
ತಪ್ಪಾಯ್ತು ಅಂತ ಎಲ್ಲ ನನ್ನ ಹತ್ರ ಕೇಳಬೇಡ ನೀನು.
ಹ್ಞೂ ಸರಿ ಬಾ, ಹೋಗೋಣ ಬಾ.
ರಿಷಿ ಪುಟ್ಟ, ರಿಷಿ ಪುಟ್ಟ, ಎಲ್ಲಮ್ಮ ನಿಮ್ಮಮ್ಮನು? ರೂಪಾ, ಬೇರೆ ಬೇರೆ ಹಾಲೆತ್ಕೊಂಬಮ್ಮ, ಪಾಪನ ಕಾಲೆತ್ಕೊಂಬಮ್ಮ, ಬಜ್ಜಿ ಕೊಡ್ತೀನ ಬಜ್ಜಿ. ರಿಷಿ ರಿಷಿ ತೀಟೆ ಸುಬ್ಬನವನು, ತೀಟೆ ಸುಬ್ಬನವನು, ರಿಷಿ ತೀಟೆ ಸುಬ್ಬನು, ತೀಟೆ ಸುಬ್ಬ ಇವನು, ತೀಟೆ ಸುಬ್ಬ ಇವನು, ತೀಟೆ.
ಚಿಕ್ಕತ್ಗೆ ಚಿಕ್ಕತ್ಗೆ
ನಿಮ್ ರಾಮು ಅಣ್ಣ ಬಂದ. ರಾಮು ಬಾಪ.
ರಿಷಿ ರಿಷಿ, ಎಷ್ಟು ಕಷ್ಟ ಬಿದ್ದು ನೋಡ್ತಾ ನೋಡ್ ಚಿಕ್ಕತ್ಗೆ.
ನೋಡ್ತಾನಪ್ಪ ಅವನು, ನೋಡ್ತಾನೆ. ಇವಾಗ ಬಂದಪ್ಪ ಸ್ಕೂಲಿಂದ?
ಇಲ್ಲ, ಆವಾಗಿನ ಬನ್ನಿ ಆ ತೋಟಕ್ಕೆ ಹೋಗ್ಬಿಟ್ಟ ಹಿಂಗೆ ಬನ್ನಿ. ಅದೇ ಮನು ಚೆನ್ನಾಗಿ ಓದ್ತಾ ಇಲ್ಲಂತೆ, ಮನೆಗೆ ಒಂದ್ ಸ್ವಲ್ಪ ಹೇಳು ಅಂತ ಹೇಳ್ದು, ಅದಕ್ಕೆ ಬಂದೆ.
ಹೇಳಿದ ಮಾತೇ ಕೇಳಲ್ಲಪ್ಪ ರಾಮು, ಸುಮ್ಮನೆ ಆಟ ಆಡ್ಕೊಂಡೇ ಇರ್ತಾನೆ, ಬುಕ್ಕೇ ತೆಗಿಯಲ್ಲ ಅವನು.
ಓದ್ತಾನಲ್ಲ ಮನೆಗೆ ಅವನು?
ಇಲ್ಲಪ್ಪ, ಓದಲ್ಲ ಓದಲ್ಲ. ಏನನ ಅಂದ್ರೆ ಅವ್ರ ಅಮ್ಮನ ಪಾಪ, ಏನ್ ಮಾಡೋದು?
ಮನು, ಏ ಮನು, ಬಾಯ್ಲೆ ಬುಕ್ ಎತ್ಕೊಂಡ್ ಹೋಗು, ನಮ್ಮ ಮನೆ ಹತ್ರಕ್ಕೆ ಹೋಗೋಣ. ನಾನು ನೀನು ಚೈತನ್ಯ ಎಲ್ಲ ಓದ್ಕೊಳ್ಳೋಣ ಜೊತೆಗೆ. ಇಲ್ಲ ಬರಲ್ಲ, ನಮ್ಮ ಅಮ್ಮನ ಹೇಳ್ಕೊಡ್ತಾಳೆ.
ಅಲ್ಲ ರೂಪ, ಗದ್ರಿ ಒದ್ರಿ ಹೇಳ್ಕೊಟ್ರೆ ನಿಮ್ಮ ಅಮ್ಮನ ಅಷ್ಟೇ ಕೋಪ ಮಾಡ್ಕೊಂತಾಳೆ. ಹಾ, ನಿಮ್ಮ ಅಮ್ಮನ ಏನ್ ಹೇಳ್ಕೊಡ್ತಿಲ್ಲ, ಹೋಗ್ರಿ ಮೂವರು ಕುತ್ಕೊಂಡು ಓದೋಗ್ರಿ, ಇಂಟ್ರೆಸ್ಟ್ ಬರ್ತದೆ ಓದ್ತಾ ಇದ್ರೆ.
ಬೇಡ, ನನ್ನ ಮನೆಗೆ ಓದ್ಕೊಂತೀನಿ. ಬೇಡ ಬೇಡ, ಹೋಗೋಣ ಮನು.
ಏ ಏನಂತ ಮನು? ಏ ರಾಮು ಬಂದವನೆ, ಅವ್ರ ಮನೆ ಕರ್ಕೊಂಡು ಹೋಗ್ತಾವನೆ ಮನುನ. ಯಾಕೋ ರಾಮು?
ಸವಿತಾ ಚಿಕ್ಕಮ್ಮ, ಅದೇ ಸರ್ ಹೇಳಿದ್ದು ರಾಮು ಓದೋದ್ರಲ್ಲಿ ತುಂಬಾ ಡಲ್ ಇದ್ದಾನಂತೆ, ಅದಕ್ಕೆ ಇಲ್ಲ ಮನೆಯಲ್ಲಾದ್ರೂ ಹೇಳು, ಇಲ್ಲ ನೀನಾದ್ರೂ ಕರ್ಕೊಂಡೋಗಿ ಹೇಳ್ಕೊಡು ಅಂತ ಹೇಳಿದ್ರು, ಅದಕ್ಕೆ ಬಂದೆ.
ನಾನು ಹೇಳಿಲ್ಲೇನೆ ರೂಪ ಹತ್ರ ಬಿಡೆ ಮೇಡಮ್ನೇ ಅವಳೆ ಮನೆಗ ಬಿಡೆ ಅಂತಂದ್ರೆ ನನ್ನ ಮಾತು ಕೇಳ್ತೀಯ? ಅವಳು ಏನನ ಒಂದ್ ಅನ್ನ ಪಕ್ಕೆ ಹೋಗಂಗೆ ಪುದುಕ್ಕನ್ ಕರ್ಕೊಂಬಂದು ನಿನ್ ರೂಮಾಗ ಕುಳ್ಸ್ಕೊಂತೀಯ. ಓದೋದ್ರಾಗ ಹಿಂದವನೇ ಹಿಂದವನೇ ಅಂತ ಹೇಳ್ತಾನೆ ಇದ್ದೀನಿ ನಾನು ನಿಂಕ. ಏನ್ ಬೇಡ ರಾಮು, ಅದೊಂದು ದೊಡ್ಡ ವಿಷಯ ಅಂತ ಇಲ್ಲಿ ಗಂಟೆ ಎತ್ಕೊಂಬಂದೆ ನೀನು? ಆ ಯಾನೋ ಮೇಷ್ಟ್ರ ಬರ್ತೀನಿ ನಡಿ ನಾಳೆ ಸ್ಕೂಲ್ ಹತ್ರಕ್ಕ, ಸರಿಯಾಗಿ ಹೇಳ್ತೀನಿ. ಅವ್ನಿಗೆ ಹೇಳ್ಕೊಡಕ್ ಆಗ್ದಿದ್ರು ನಿನ್ ಕೈಲಿ ದೂರ ಎತ್ ಕಳ್ಸೋಣ? ಆ
ಅಯ್ಯೋ ಸವಿತಾ ಚಿಕ್ಕಮ್ಮ, ಅದಕ್ಕೆಲ್ಲ ಕೋಪ ಮಾಡ್ಕೊಂಬಿಡ್ರಿ, ಅದು ಸಹಜ, ಎಲ್ಲಾರ್ಗೂ ಹೇಳ್ತಾರೆ ಹಂಗೆ, ಮನೇಲಿ ಹೇಳ್ರಿ ಅಂತ ಅನ್ಬಿಟ್ಟು. ಇವಾಗ ಮನು ನನ್ನ ತಮ್ಮನಲ್ಲ, ಅದಕ್ಕೆ ನನ್ನ ಕೈಗೆ ಹೇಳ್ ಕಳ್ಸಿದ್ರು ಅವರು.
ಯಾರ ಹತ್ರಕ್ಕೂ ಕಳ್ಸಲ್ಲ ನಾನು, ನನ್ನ ಮಗನ್ ನಾನೇ ಹೇಳ್ಕೊಡ್ತೀನಿ, ನಿಮ್ಮಿಂದ ಏನ್ ಕಲಿಬೇಕಾಗಿಲ್ಲ, ನಮ್ಗೂ ಬರ್ತದೆ ಓದ್ಕೊಳೋದು. ಅವಳು ಹೇಳ್ಕೊಡೆ ಅಂತಂದ್ರೆ ದಬ ದಬ ಅಂತ ಬಾರಿಸ್ತಾಳೆ. ಅಯ್ಯೋ ಇನ್ನು ಮಕ್ಕಳು ಕಲಿಬೇಕಂದ್ರೆ ಒಂದೇಟ್ ಹಾಕ್ಬೇಕಮ್ಮ, ದಬ ದಬ ಅಂತ ಯಾವಾಗ ಬಾರ್ಸೋದು? ಅದೇನೆ ಹಂಗ್ ಮಾತಾಡ್ತಾ ಇದೀಯ ನೀನು? ಇವಾಗ ಅಮ್ಮನ ಮಗನ್ನ ಎತ್ಕೊಂಡು ನಾನು ಒಂದೇಟ್ ಹಾಕಿದ್ರೆ ಅಮ್ಮನ್ ಸುಮ್ಮನೆ ಬಿಟ್ಬಿಡ್ತಾಳ? ಈಗ ಇವೇ ಬೇಡ ಅನ್ನೋದು ನೋಡು ಮಾತುಗಳು. ಇನ್ನು ಒಂದೇಟ್ ಹಾಕೇಬೇಕಮ್ಮ. ಲೇ ನೀನೇನು ಮೇಷ್ ಹೇಳ್ಕಳ್ಸಿದ್ರಂತೆ ಇಲ್ಲಿ ಗಂಟೆ ಬಂದಿದ್ಯಾ? ಅದನ್ನ ಎತ್ಕೊಂಡು ಹೋಗ ನೀನು, ನನ್ನ ಮಗನ ಓದ್ತಾನೆ. ಏ ನನ್ನ ಮಗನ್ಕಿನ್ನ ಚೆನ್ನಾಗಿ ಓದ್ತೀರಾ ನೀವೆಲ್ಲರೂ? ಏನು ಸಾಧ್ಯವಿಲ್ಲಪ್ಪ, ನನ್ನ ಮಗನ್ ಕಂಡ್ರೆ ಒಬ್ರಿಗೂ ಆಗಲ್ಲ. ಏಯ್ ನಿನ್ನ ಇಷ್ಟ, ನಿನ್ನ ಮಗನ ಇಷ್ಟ. ರಾಮನೇನೋ ಬೈದಿದ್ದೆ ಅಂದ್ರೆ ನಿನ್ ಗಾಚಾರ ಬಿಟ್ಬಿಡ್ತೀನಿ ಅಷ್ಟೇ. ಇನ್ನ ನೀನು ಮೊಮ್ಮಗನ್ಕಿನ್ನ ಅವನು ಹೆಚ್ಚಾಗ್ಬಿಟ್ನು ನಿಂಕ. ಅವನು ಬಂದ ಮೇಲೆ ನೀವೆಲ್ಲ ಬಂದಿರೋದಕ್ಕಮ್ಮ. ನೀನ್ ಜಾಸ್ತಿ ಮಾತಾಡ್ಬೇಡ.
ಏನೋ ಕಿವಿಗಳು ಕೇಳಿಸ್ತಾ ಇರಲಿಲ್ಲ ಅಂತ ಬೆಂಗಳೂರು ಕರ್ಕೊಂಡೋಗಿ ಅದೇನೋ ಕಿವಿಗಳೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಕರ್ಕೊಂಬಂದವ್ರು ನಾವು. ಇವಾಗ ನಮಗೆ ಅದ್ರ ಜವಾಬ್ ಹೇಳ್ತೀಯ ನೀನು? ಹಾ, ಯಾವ ಧರ್ಮಕ್ಕೆ ಮಾಡ್ತೀರೋ? ಮನ್ಯಾಗ ನಾನು ಕತ್ತೆ ಹೋಗ್ತಂಗ್ ಹೋಗ್ತೀನಮ್ಮ. ಆಯಮ್ಮನ್ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾಳೆ, ನೀನು ಮಗುನ ಎತ್ಕೊಂಡು ಕೂತ್ಕೊಂತೀಯೋ? ಇಲ್ಲ ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ನಿನ್ನ ಮಗುನ ಯಾರು ನೋಡ್ಕೊಂತಾರೆ? ನಾನು ನೋಡ್ಕೊಬೇಕು ಇಲ್ಲ ನೀನ್ ನೋಡ್ಕೊಂತೀಯಾ? ಅದೆಲ್ಲ ಕತೆ ಬೇಡ, ನನ್ನ ಮಗನ್ ನಾನು ಓದಿಸ್ಕೊಂತೀನಿ. ಸುಮ್ಮನೆ ನೀವು ಇಲ್ದಿ ತಲೆ ಹೋಗ್ಲಿಕ್ಕೆ ಕಮಿಟ್ರೆ. ಲೈ, ಇನ್ನೊಂದ್ಸತಿ ನಮ್ಮ ಮೇಷ್ಟ್ರು ಹಂಗಂದ್ರು ಹಿಂಗಂದ್ರು ಅಂತ ನಮ್ಮ ಮನೆ ಬಾಗ್ಲಿಗೆ ಬಂದಿದ್ದೆ ಅಂದ್ರೆ ನಿಂಗೆ ಗಾಚಾರ ಬಿಡಿಸ್ಬಿಡ್ತೀನಿ ಅಷ್ಟೇ ಇನ್ನ.
ಅಯ್ಯೋ ಚಿಕ್ಕಮ್ಮ, ನನ್ನ ಏನು ಹೇಳಿಲ್ಲ ಚಿಕ್ಕಮ್ಮ, ಮೇಷ್ ಹೇಳಿದ್ದಷ್ಟೇ. ಅವರು ಮನೆಗೆ ಹೋಗಿ ಹೇಳು ಅಂತಂದ್ರು, ಅದಕ್ಕೋಸ್ಕರ ಹೇಳಿದ್ದೀನಿ ಅಷ್ಟೇ ಚಿಕ್ಕಮ್ಮ.
ನೋಡ, ನನ್ನ ಮಗನ ಕೈ ಹೆಂಗೆ ಹೇಳ್ಕೊಡ್ಬೇಕು, ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಕಲಿಸ್ತೀನಿ. ನಿಮ್ಗೆ ಉಪದೇಶಗಳು ನಮ್ಗೇನು ಬೇಕಾಗಿಲ್ಲ.
ಸರಿ ಚಿಕ್ಕಮ್ಮ, ಆಯ್ತು.
ಏನದು?
ಅಪ್ಪ.
ಯಾಕಮ್ಮ? ಈ ಸ್ಕೂಲಾಗೇನೋ ರಾಮುಕ ಹೇಳಿದ್ರಂತೆ ಮೇಷ್ಟ್ರು, ಮನು ಸರಿಯಾಗಿ ಓದ್ತಾ ಇಲ್ಲ, ಮನೆಗೆ ಹೋಗಿ ಹೇಳಪ್ಪ ಅಂತ. ಅದಕ್ಕೆ ಅವನು ಇಲ್ಲಿ ಹೇಳಕ್ ಬಂದ್ರೆ ಅವನ ಮೇಲೆ ಜಗಳಕ್ಕೆ ಬಿದ್ದವಳು ಇವಳು. ಏಯ್ ಯಾಕೆ ಸವಿತಾ? ಹಾ, ಅದು ಸಹಜ, ಮನೆಗೆ ಹೋಗಿ ಹೇಳ್ರಿ ಅಂತ ಹೇಳೋದು. ಅದಕ್ಕೆ ರಾಮು ಮೇಲೆ ಜಗಳಕ್ಕೆ ಹೋಗಿರೋದು ನೀನು? ಇದು ದೊಡ್ಡ ಕತೆ ಅಂತ ಅಲ್ಲಿಂದ ಇಲ್ಲಿ ಕುತ್ಕೊಂಡ್ಬರ್ಬೇಕಾ ಯಪ್ಪನು? ಹಾ, ಏನಪ್ಪ ರೂಪ ಹೇಳ್ಕೊಡ್ತಾಳೆ, ಅವಳು ಟೀಚರ್ ಓದವಳೆ. ಏನು ಜೋರಾಗಿ ಮಾತಾಡ್ಕೊಡ್ದು ಒಂದೇಟ್ ಹಾಕುಡ್ದು ನಿನ್ ಮಗನ ಹಂಗೆ ಕುದುಕನ ಎಳ್ಕೊಂಬಂದು ರೂಮಾಗ ಹಾಕೊಂಡು ಬಾಕ್ಲಾಕಂತಾಳೆ. ಇನ್ ಹೆಂಗ್ ಓದ್ತಾನಪ್ಪ ಅವನು? ಈ ಬುದ್ಧಿ ಕಲಿಸ್ತಾ ಇದ್ರೆ ಹೆಂಗ್ ಓದ್ತಾನೆ ಹೇಳು? ಅದಕ್ಕೆ ಅವಳು ಈ ನಡುವೆ ಅವನು ಕೂಗೋದು ಇಲ್ಲ, ಅವ್ನು ಕೇಳ್ಕೊಡೋದು ಇಲ್ಲ. ವಾ, ಮನೆಗೆ ಈ ಕೆಲ್ಸಕ್ಕೆ ಬೇರೆ ಮಾಡ್ತಾ ಇದೀಯಾ ನೀನು? ನೀನು ಹಾಳಾಗೋದಲ್ದಿರ ನನ್ನ ಮಗನೂ ಹಾಳು ಮಾಡ್ಬೇಕಂತಿದ್ಯಾ? ನನ್ನ ಮಗನ ನಾನೇ ಹಾಳು ಮಾಡ್ಲೆ? ಚೆನ್ನಾಗಿ ಓದಿಸಿ ಒಳ್ಳೆ ಆಫೀಸರ್ ಮಾಡ್ತೀನಿ ನಾನು. ಹ್ಞೂ, ಮಾಡೋಳು ಮಾಡೋಳು ಆಫೀಸರ್ ಮಾಡೋಳು ಮಾಡೋಳು. ರಾಮು, ಅವಳ ಮಾತು ನೀನು ಬೇಜಾರು ಮಾಡ್ಕೊಂಬೇಡಕ್ಕಂತ. ಅವಳು ಹಂಗೆ, ಅವಳು ಬುದ್ಧಿ ಸರಿಯಿಲ್ಲ.
ಸರಿ ಅದಕ್ಕೆ ನಾನು ಓದ್ತೀನಿ.
ಬಾಪ ಇಲ್ಲಿ. ಅಯ್ಯೋ ಪಾಪದೊಳೆ, ಮಗು ಬರೋದೇ ಅಪರೂಪ. ಬಂದ್ರೆ ಒಂದ್ ಲೋಟ ಹಾಲು ಏನೋ ಕೊಡೋದು ಬಿಟ್ಬಿಟ್ಟು ಗದ್ರುಬಿಟ್ಟಲ್ಲ ಮಗುನ. ಅಮ್ಮ ರೂಪ ಎಲ್ಲಮ್ಮ? ಒಳಗೆ ಅವಳಪ್ಪ. ರೂಪಾ ರೂಪಾ, ಬಾಬಾ ಬಾಬಾ ಕರ್ತ್ರ. ಹ್ಞೂನಮ್ಮ, ಸ್ಕೂಲಲ್ಲಿ ಏನೋ ಸರಿಯಾಗಿ ಓದ್ತಾ ಇಲ್ಲ ಮನು ಅಂತ ಹೇಳ್ತಾವ್ರಂತೆ. ಒಂದ್ ಸ್ವಲ್ಪ ನೋಡ್ಕೊಮ್ಮ, ಅವ್ನಿಗೇನಾದ್ರೂ ಹೇಳ್ಕೊಡು. ಹೇಳ್ಕೊಡ್ಬೋದು ಬಾಬಾ, ಅದು ಎಷ್ಟು ಸತಿ ಹೇಳ್ಕೊಟ್ರು ಅವ್ನು ಹೇಳಲ್ಲ. ಅದಕ್ಕೆ ಕೋಪ ಬಂದು ಒಂದೇಟ್ ಹಾಕಿದ್ರೆ ಗದ್ರಿದ್ರೆ ಸವಿತಕ್ಕ ಬೇಜಾರು ಮಾಡ್ಕೊಂತಾರೆ. ಬೇಜಾರು ಮಾಡ್ಕೊಂತಾಳೆ, ಮಾಡ್ಕೊಂಡ್ರೆ ಮಾಡ್ಕೊಂತಾಳೆ. ನನಗೆ ನನ್ನ ಮಗನ ಭವಿಷ್ಯ ಹೆಚ್ಚು. ಅವಳ ಕತೆ ಬಿಡು, ನಾನು ಹೇಳ್ದಂಗೆ ಕೇಳು. ಪರವಾಗಿಲ್ಲ ಒಂದೇಟ್ ಹಾಕಿದ್ರೆ. ಆದ್ರೆ ಸ್ಕೂಲಲ್ಲಿ ಒಂದೇಟ್ಗಿನ್ನ ಹೆಚ್ಚಾಗಿ ಹಾಕ್ತಾರಲ್ಲ, ಅವಾಗ ಇವಳು ಹಂಗೆ ಕವಲಿತ್ತಲ್ಲ. ಹಾ, ಒಂದೇಟ್ ಹಾಕಿ ಹೇಳ್ಕೊಟ್ರೆ ಏನು ಪರವಾಗಿಲ್ಲ. ಅವ್ರು ಹೇಳಿದ ಹೋಮ್ವರ್ಕು, ಅವ್ರು ಹೇಳಿದ ಕ್ವಶನ್ಗೆ ಆನ್ಸರ್ ಮಾಡ್ದಿದ್ರೆ ಅವ್ರು ಎಷ್ಟೇಟ್ ಹೊಡಿತಾರೆ. ಸರಿ ಬಾಬಾ, ಆಯ್ತು. ಮನು ಬಾಮ.
ನಾನು ಬರಲ್ಲ, ನಮ್ಮ ಅಮ್ಮನ ಹೇಳ್ಕೊಡ್ತಾಳೆ.
ಹೋಗಮ್ಮ, ಹಂಗೆಲ್ಲ ಅನ್ಬಾರ್ದು, ಹೇಳಿಸ್ಕೊ ಹೋಗಮ್ಮ. ಇಲ್ಲಮ್ಮ, ಅವ್ನು ಬರ್ತಾನೆ, ಹಾಲು ಕುಡ್ಬಿಟ್ಟಿಲ್ಲ. ಮಗು ಕೊಂಚೂರು ಹಾಲು ಕುಡ್ಸೋದು ಏನೋ ಮಾಡಮ್ಮ. ಓಹೋ, ಇದು ನೋಡು, ಮಮ್ಮ ಮಮ್ಮ ಅನ್ನೋದು. ಕಳ್ಳ ಇದು, ಕಳ್ಳ ಇದು.
ಮುಂದುವರಿಯುವುದು.